ವಿಜ್ಞಾನವು ಒಂದು ವ್ಯವಸ್ಥಿತ ಪ್ರಕ್ರಿಯೆಯಾಗಿದ್ದು, ಇದರಲ್ಲಿ ವಿವಿಧ ಸಿದ್ಧಾಂತಗಳು, ಸೂತ್ರಗಳು, ಕಾನೂನುಗಳು ಮತ್ತು ಆಲೋಚನೆಗಳನ್ನು ವಿಶ್ಲೇಷಣೆ ಮಾಡಲಾಗ್ತದೆ ಮತ್ತು ಯಾವುದೇ ಸಂಗತಿಗಳ ಬಗ್ಗೆ ಸತ್ಯವನ್ನು ನಿರ್ಧರಿಸಲು ಮೌಲ್ಯಮಾಪನ ಮಾಡಲಾಗ್ತದೆ. ಈ ವ್ಯವಸ್ಥಿತ ಪ್ರಕ್ರಿಯೆಯು ನಮ್ಮ ಸುತ್ತಲಿನ ಪ್ರಕೃತಿಯಲ್ಲಿ ಅಥವಾ ವಿಶ್ವದಲ್ಲಿ ಸಂಭವಿಸುವ ಯಾವುದೇ ರೀತಿಯ ಚಟುವಟಿಕೆಯಿಂದ ಹೊಸ ಜ್ಞಾನವನ್ನು ಅಧ್ಯಯನ ಮಾಡುತ್ತದೆ ಮತ್ತು ಉತ್ಪಾದಿಸುತ್ತದೆ ಎಂದು ಹೊರ್ತಿ ಮಾಡರ್ನ್ ಕೋಚಿಂಗ್ ಕ್ಲಾಸ್ ಸಂಚಾಲಕ ಹಾಗೂ ವಿಜ್ಞಾನ ಶಿಕ್ಷಕ ಎಚ್ ಆರ್ ಬೋಸಗಿ ಹೇಳಿದರು. ಇಂಡಿ ತಾಲೂಕಿನ ಹೊರ್ತಿ ಶ್ರೀ ರೇವಣಸಿದ್ದೇಶ್ವರ ಮಂಗಲ ಕಾರ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ವಿಜ್ಞಾನ ವಿಷಯಗಳ ಕುರಿತು ಪ್ರಯೋಗ ಪ್ರಾತ್ಯಕ್ಷಿಕೆಯನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಹಾಸನದ ವಿಜ್ಞಾನ ಪ್ರಯೋಗಗಳ ತಜ್ಞ ನಿವೃತ್ತ ಪ್ರಾಚಾರ್ಯ ಟಿಎಂ ಪಾರ್ಥ ಮಾತನಾಡಿ, ವಿದ್ಯಾರ್ಥಿಗಳು ವಿಜ್ಞಾನದ ವಿಷಯಗಳ ಪ್ರತಿಯೊಂದು ಪ್ರಯೋಗಗಳು ಸೂಕ್ಷ್ಮವಾಗಿ ಗಮನಿಸಿ ಸರಳವಾಗಿ ತಿಳಿದುಕೊಂಡ್ರೆ ವಿಜ್ಞಾನ ವಿಷಯದಲ್ಲಿ ವಿದ್ಯಾರ್ಥಿಗಳು ಯಶಸ್ವಿಯಾಗಬಹುದು ಎಂದರು. ಈ ಸಂದರ್ಭದಲ್ಲಿ ಶಿಕ್ಷಕರಾದ ಶ್ರೀಶೈಲ ಜಿಡ್ಡಿಮನಿ, ಎಸ್ಎನ್ ಕೊಳೆಕೇರ, ಎಸ್ಎಂ ಕೋಳಿ, ಗೋವಿಂದ ಜಾಧವ್, ಬಿವೈ ಖಲೀಫ್, ಅಶೋಕ್ ಡೊಣಗಿ, ಸಂತೋಷ್ ಜಾಧವ್ ಸೇರಿದಂತೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. Sachin Indi, N K S T V four, Vijayapura.